ಎಲ್ಲಿ ಹೋದ್ರೂ ನಿಮಗ ನಮಗೆ ಬರೋದು ಇದೇ ಸಮಸ್ಯೆ ನೋಡ್ರಿ. ಬೇಕಾದ ಊರಿಗೆ ಹೋಗಲಿ, ನಮ್ಮ ಬಳಗ ಎಷ್ಟು ಹುರುಪೈತ್ ನೋಡ್ರಿ. ಒಟ್ಟಾರೆ ಜೋರಾಗಿ ಜೈಘೋಷ ಮಾಡ್ರಿ. ಸಾಂಬ ಜೈ ನಮಃ.
ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ಗವೈಗಳಂದ್ಬಿಟ್ರೆ ಅದ್ರಾಗೆಲ್ಲ ಮುಚ್ಕೊಂಡು ಹೋಗಿಬಿಡುತ್ತೆ. ಹಿಂಗೆ ಒಂದು ಊರೊಳಗೆ ಜಾತ್ರೆ ನಡೆದಿತ್ತಂತ್ರಿ. ಈಗ ಹೆಂಗ ನಾಳಿನ ದಿನ ಮಹಾನ್ ತಪಸ್ವಿಗಳಾಗಿರುವಂಥ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಪುಣ್ಯಾರಾಧನೆಯ ಜಾತ್ರೆ ಕಾರ್ಯಕ್ರಮ ಹೆಂಗೆ ಅದ್ಧೂರಿವಾಗಿ ನಮ್ಮ ಮಠದೊಳಗೆ ನಮ್ಮ ನಗರದೊಳಗೆ ನಡೆದುಕೊಂಡು ಬರ್ತಾ ಇದೆಯಲ್ಲ, ಹಂಗೆ ಒಂದು ಊರೊಳಗೆ ಜಾತ್ರೆ ಇತ್ತಂತ. ಜಾತ್ರೆ ಇರುವಂಥ ಪ್ರಸಂಗದೊಳಗೆ ಆ ಊರು ಹೆಣ್ಣು ಮಗಳ ಮದುವೆ ಮಾಡಿ ಇಲ್ಲೇ ಪಕ್ಕಕ್ಕೆ ರುಕ್ಮಾಪುರ ಅಂತ ಬರ್ತದಲ್ಲ, ಹಂಗೆ ಬಾಜು ಹಳ್ಳಿಗೆ ಮದುವೆ ಮಾಡಿ ಕೊಟ್ಟಿದ್ರಂತ. ರುಕ್ಮಾಪುರ ಎಲ್ಲಿ ಬರ್ತದ್ರಿ? ಇಲ್ಲಿ ಹತ್ರ ಐತಲ್ಲ ತಾಯಿ, ಅಥವಾ ತಿಮ್ಮಾಪುರ ಅಂತ ತಿಳ್ಕೊಂಬಿಡ್ರಿ ಸುಮ್ಮ. ಹಂಗೆ ಬಾಜು ಹಳ್ಳಿಗೆ ಮದುವೆ ಮಾಡಿ ಕೊಟ್ಟಿದ್ರಂತ. ಮದುವೆ ಆಗಿ ಅದೇ ಒಂದು 5-6 ತಿಂಗಳಾಗಿತ್ತು. ಊರು ಜಾತ್ರೆ ಬಂತು, ತವರು ಮನೆ ಜಾತ್ರೆ. ಅವಾಗ ಹೆಂಡತಿ ಗಂಡಗಂತಾಳ, ರೀ ನಾಳಿನ ದಿನ ನಮ್ಮೂರು ಜಾತ್ರೆ ಅದ, ನಾನು ಹೋಗಿ ಬರ್ತೀನಿ. ಹೋಗಿ ಬಾ ಅನ್ಬೇಕಿಲ್ರಿವ. ಏ ನೀ ಇಷ್ಟು ವರ್ಷ ನೋಡಿದ ಜಾತ್ರೆ, ನಾನು ಹೋಗ್ತೀನಿ ಅಂತ ಗಂಡ ಅಂದ. ಬೆಳಗರೆ ಅಲ್ಲಿ ತಗುವಂತ ಇಬ್ಬರು ಗಂಡ ಹೆಂಡತಿ ಮಾತಾಡಿದರು. ಬೆಳಗಾಯಿತು. ಹೆಂಡತಿ ನಾನು ಹೋಗ್ಬೇಕಂತ ತಿಳ್ಕೊಂಡು ಅವಳು ತಯಾರಾಗ್ಲಿಕ್ಕತ್ತಾಳ, ಇಲ್ಲ ನೀ ಬೇಡ ನಾನೇ ಹೋಗ್ತೀನಂತ ಗಂಡ ತಯಾರಾಗ್ಲಿಕ್ಕತ್ತ. ಮತ್ತು ಇಬ್ಬರದಾಗ ಒಬ್ಬರು ಸರ್ಕೊಳ್ಳೇಬೇಕಲ್ಲ, ಇಲ್ಲಾಂದ್ರೆ ಜಗಳ ಪ್ರಾರಂಭ ಆಗ್ತದೆ. ನೋಡ್ರಿ, ನಮ್ಮ ತಾಯಂದಿರ ಹತ್ರ ಹಠ ಹಿಡಿದ್ರೆ ಅಂದ್ರೆ ನಿಮ್ಮ ಕೆಲಸ ಸಾಧನೆ ಆಗುವರೆಗೂ ನೀವು ಬಿಡೋದಿಲ್ಲ. ಈ ಊರಾಗೇನಲ್ರಿ, ನಾವು ಇನ್ನೂ ನಾಳೆ ಒಂದಿನ ಇರ್ಬೇಕಾಗ್ಯದ, ಬೇರೆ ಊರಾಗ್ರಿ. ಹಂಗಲ್ಲಿ ಏನಾಯ್ತು ಅಂತ ತಿಳ್ಕೊಂಡು ಕೊನೆಗೆ ಹೆಂಡತಿನೇ ಸರ್ಕೊಂಡಳು, ಗಂಡ ತಯಾರಾದ. ಏನು ನೇರೋ ಸೈಟ್ ಹಂಗೆ ಹಾಕ್ಕೊಂಡ, ದೋತ್ರ ಹಾಕ್ಕೊಂಡ, ಅಗ್ದಿ ಇಸ್ತ್ರಿ ಮಾಡಿ ಟಾಪ್ ಟೀಪಾಗಿ ಯಾರ ಮನೆಗೆ ಹೊಂಟನ್ರಿ? ಆ ರೀ ತಾಯಿ, ಅತ್ತಿ ಮನೆಗೆ ಹೊಂಟ ಅಳಿಯ.
ನಿಮಗೆ ಹೇಳ್ತೀನಿ ರೀ, ಅತ್ತಿ ಮನೆಗೆ ಹೊಂಟ ಮತ್ತು ಊರ ಹತ್ರ ಇತ್ತು, ಬಂದ. ಬರೋದಕ್ಕೆ ಅತ್ತಿ ಕೈಕಾಲು ಮುಖ ತೊಳ್ಕೊಳಕ ನೀರು ಕೊಟ್ಳು. ಕೈಕಾಲು ಮುಖ ತೊಕ್ಕೊಂಡು ಒಂದು ಮಣಿ ಹಾಕಿ ಮಣಿ ಮ್ಯಾಲ ಅಳಿಯನ್ನು ಕುಂದರ್ಸಿದಳು. ಯಾವಾಗ ಅಳಿಯ ಕುತ್ಕೊಂಡ, ಮತ್ತಿನ್ನೇನು ಅಳಿಯ ಹೊಸದಾಗಿ ಬಂದಾನ ಅಂತ ತಿಳ್ಕೊಂಡು ಆಕಿನೂ ಅತ್ತಿ ಏನು ಮಾಡಿದಳಂದ್ರೆ, ಇವತ್ತು ಊರಾಗ ಜಾತ್ರೆ ಬೇರೆ ಮತ್ತು ದೇವ್ರಿಗಿಟ್ಟು ಎಡಿ ಕೊಡಬೇಕು, ಏನು ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ಅತ್ತಿ ಏನು ಮಾಡಿದಳಂದ್ರೆ ಬ್ಯಾಳೆಗೆ ಹಾಕಿದಳು. ಬ್ಯಾಳಿಗೆ ಹಾಕಿದಳು ಅಂದ್ರೆ ಗೊತ್ತಾಗ್ತದಲ್ಲ ಹೋಳಿಗೆ ಮಾಡೋದಕ್ಕೆ. ಬ್ಯಾಳಿಗೆ ಹಾಕಿದಳ್ರಿ, ನಿಮಗೆ ಹೇಳ್ತೇನೆ, ಅದಕ್ಕೆ ಬೆಲ್ಲ ಕೂಡಿಸಿ ಮತ್ತೊಂದು ಮಗದೊಂದು ಏನು ಕೂಡಿಸೋಕೆಲ್ಲ ಕೂಡಿಸಿ ಹೂರ್ಣ ರುಬ್ಬಿದಳು. ಹೂರ್ಣ ರುಬ್ಬಿ ಹೋಳಿಗೆ ಮಾಡಲಿಲ್ರಿ, ಹೋಳಿಗೆ ಮಾಡಲಿಲ್ಲ. ಏನು ಮಾಡಿದಳು ಅಂತ ತಿಳ್ಕೊಂಡು ಕೇಳಿದ್ರೆ, ಚಂದಾಗಿ ಇಟ್ಟು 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 ಎಲಿ ಗೋಧಿ ಹಿಟ್ಟು ನಾದಿ ಎಲಿ ತೀಡಿ ಅದ್ರಾಗ ಹೂರ್ಣ ತುಂಬಿ ಏನು ಮಾಡಿದಳು ಅಂದ್ರೆ ಕರಿಗೆಡಬ ಮಾಡಿದಳು. ನಿಮಗೆ ಹೇಳ್ತೀನಿ ರೀ, ಗಮ್ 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 ಅಲ್ಲಕತ್ತ ಮನೆ ತುಂಬ ವಾಸನೆ. ಹ್ಯಾಂಗ ಇವತ್ತ ಮಠ ತುಂಬ ಗಮ್ಗರೆಕತ್ತಿತ್ತಲ್ಲ ವಾಸನೆ, ಹಂಗ ಗಮ್ಮ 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 ಅಲ್ಲಕತ್ತು. ಅವಾಗ ಕರಿಗಡಬ ಮಾಡಿದಳು ಅತ್ತಿ. ಎಂಥವು ಮಾಡಿದಳು ಅಂತ ತಿಳ್ಕೊಂಡು ಕೇಳಿದ್ರಿ ನೀವು. ನೀವು ಮಾಡ್ತೀರಿ ಇಟ್ಟಿಟ್ಟು. ಅತ್ತಿ ಕರಿಗಡಬ ಮಾಡಿದ್ರೆ ಹೇಳ್ತೀನಿ ನಿಮಗ, ಅವಾಗ ಹಿಂದಿನ ಕಾಲದಾಗ ಹಂಗ ಮಾಡ್ತಿದ್ರಂತ. ನಮ್ಮ ತಾಯಂದರಿಗೆ ಗೊತ್ತದ, ವಯಸ್ಸಾದ ತಾಯಂದರಿಗೆ. ನಾಯಿ ಕುನ್ನಿ ಅಂತವು ಕರಿಗಡಬ ಮಾಡ್ತಿದ್ರ ಅವಾಗ. ಅಂದ್ರೆ ಎಷ್ಟು ಇಷ್ಟಿಷ್ಟು ದಪ್ಪ ಇರ್ತಿದ್ವು. ಕರಿಗಡಬ ಮಾಡಿದಳು. ಬರ್ರಿ ಅಳೆದವರೇ ಮತ್ತು ಪ್ರಸಾದ ಮಾಡುವಂತ್ರಿ ಅಂತ ತಿಳ್ಕೊಂಡು ಅಳೆಯಾಗ ಚಾಪಿ ಹಾಸಿ ಗಂಗಳದೊಳಗ ಕರಿಗಡಬ ನೀಡಿದಳು ಅತ್ತಿ. ಕರಿಗಡಬ ನೀಡಿ ಮತ್ತು ಅದರೊಳಗೆ ಏನು ಹಾಕ್ತೀರಿ ನೀವು, ತುಪ್ಪ ಗಿಪ್ಪ ಎಲ್ಲ ಹಾಕಿದಳು. ಅಗ್ದಿ ಅದ್ಭುತ ಆಗಿತ್ತದು ಪ್ರಸಾದ. ಉಂಡ. ಊಟ ಪ್ರಸಾದ ಮಾಡ್ತಾ ಅತ್ತಿಗೆ ಏನು ಕೇಳಿದ್ನ ಅಂತ ಕೇಳಿದ್ರೆ, ಅತ್ತಿ ಮತ್ತೆ ಇವಕ್ಕೆ ಏನಂತಾರ? ಪಾಪ ಅವನಿಗೆ ಕರಿಗಡ ಬಂದರೆ ಗೊತ್ತಿಲ್ಲ. ಅತ್ತಿ ಮತ್ತೆ ಇವಕ್ಕೆ ಏನಂತಾರ ಅಂತ ಕೇಳ್ದ. ಅಳೆದೇವ್ರೇ, ಇದಕ್ಕೆ ಕರಿಗಡಬ ಅಂತಾರೆಯಪ್ಪ ಅಂತ ಅತ್ತೆ ಅಂತದು. ಹೌದನು ಅತ್ತಿ, ನೋಡ್ ನಾನು ಹೆಂಡತಿ ಒಂದು ದಿನ ಆದರೂ ಮಾಡಿ ಉಣಿಸಿಲ್ಲ ನೋಡತ್ತಿ ಅಂದ. ಯಪ್ಪ, ನನ್ನಕ್ಕಿಂತ ನನ್ನ ಮಗಳು ಬಹಳ ಚಲೋ ಮಾಡ್ತಾಳ ಕರಿಗಡಬ ಅಂತ ಅತ್ತಿ ಅಂದೇ ಬಿಟ್ಳು. ನಿಮಗೆ ಹೇಳ್ತೀನ್ರಿ, ನಾಯಿ ಕುನ್ನಿ ಅಂತ ಒಂದು 8 ಕರಿಗಡಬ ತಿಂದ.
ತಿಂದು ನಿಮಗೆ ಹೇಳ್ತೀನಿ, ರೆಡಿ ಆದ. ಎಲ್ಲಿಗಿರಿ? ತಮ್ಮೂರಿಗೆ ಬರಕ್ಕೆ ರೆಡಿ ಆದ. ಯಾಕಂದ್ರೆ ಅತ್ತಿ ಹೇಳಿದಳಲ್ಲ, ನನ್ನಕ್ಕಿಂತ ನನ್ನ ಮಗಳು ಬಹಳ ಚಲೋ ಮಾಡ್ತಾಳಂತ. ಮತ್ತೇನು ರೆಡಿಯಾಗಿ ಕೈಯಾಗಿ ಕೈ ಚೀಲ ಹಿಡ್ಕೊಂಡು ತಯಾರಾಗಿ ಅತ್ತಿ ನಾ ಬರ್ತೀನಿ ಅಂದ. ಯಪ್ಪ ಸಾಯಂಕಾಲ ಇನ್ನೂ ಕಾರ್ಯಕ್ರಮ ಅದು ಮುಗಿಸ್ಕೊಂಡು ಹೋಗತಿ ಅಂತ ಪಾಪ ಅತ್ತಿ ಅಂತದು. ಇಲ್ಲ ಅತ್ತಿ ಆಯ್ತು, ನಾ ಗದಗಿ ದರ್ಶನ ಮಾಡ್ಕೊಂಡೇನಿ, ನಾ ಬರ್ತೀನಿ ನಾ ಅಂದ. ಅವನ ತಲೆಯಾಗ ಏನು ಉಳಿತಂದ್ರ ಮನೆಗೆ ಹೋಗಿ ಹೆಂಡತಿ ಕಡೆಯಿಂದ ಮಾಡಿಸ್ಕೊಂಡು ಉಣಬೇಕು ಅನ್ನೋದು ಒಂದೇ ಒಂದು ತಲೆಯಾಗ ಉಳ್ಕೊತ್ತು. ಅತ್ತಿ ಮನೆ ದಾಟಿ 4 ಹೆಜ್ಜೆ ಹೋಗಿದ್ದ, ಮತ್ತು ಹೊಳ್ಳಿ ತಿರುಗಿ ಬಂದ. ಬಂದು ತಲಬಾಗಲ ಮುಂಭಾಗದೊಳಗೆ ನಿಂತ್ಕೊಂಡು ಅತ್ತಿ ಅಂತ ಕೂಗದ. ಆವಾಗ ಅತ್ತಿ ಹೊರಗೆ ಬಂದಳು. ಅತ್ತಿ ಅದೇನ ಮಾಡಿ ಉಣಿಸಿದೆಲ್ಲ, ಅದಕ್ಕೆ ಏನಂತಾರ ಅತ್ತಿ ಅಂತ ಕೇಳ್ದ. ಪಾಪದ ಅತ್ತಿ ಅಂತೂ, ಯಪ್ಪ ತಮ್ಮ ಅದಕ್ಕೆ ಕರಿಗಡಬಂತಾರೋ ಅಂತ ಅತ್ತಿ ಹೇಳ್ತು. ಹಾ ಕರಿಗಡಬನು ಅತ್ತಿ ಅಂದ. ಯಾಕಂದ್ರೆ ಊರಿಗೆ ತನ್ನೂರಿಗೆ ಹೋಗುತನ ನೆನಪಿಡ್ಬೇಕಲ್ಲ. ಯಾವಾಗ ಅತ್ತಿ ಕರಿಗಡಬನು ಅನ್ನುವಂಥ ಮಾತಂದಾಗ ಇವ ಕೈಚೀಲಿ ಹೆಗಲಿಗೆ ಹಾಕೊಂಡ ಕರಿಗಡಬ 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 ಅನ್ಕೋತು ಹೊಂಟು ಬಿಟ್ಟ. ಗೊತ್ತೇ ಒಂದು 3-4 ಕಿಲೋಮೀಟ್ರ್ ಇತ್ತು ಅವ್ರ ಊರು. ನಿಮಗೆ ಹೇಳ್ತೀನಿ, ಹಾದ್ಯಾಗ ಯಾರು ಮಾತಾಡ್ಸಿದ್ರು ಮಾತಾಡಕ್ಕೆ ತಯಾರಿಲ್ಲ. ಇವನ ಮಂತ್ರ ಏನಾಗಿತ್ತು ಅಂತ ಕೇಳಿದ್ರ ಕರಿಗಡಬ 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 ಅನ್ಕೋತು ಹೊಂಟ. ಊರ ಅಗಸಿ, ಹೆಂಗ ನಿಮ್ಮ ಊರಾಗ ಅಗಸಿ ಐತಲ್ಲ ಸುರ್ಪುರದೊಳಗ, ಹಂಗ ಊರ ಅಗಸಿ ಬಂತು. ಮತ್ತು ಊರ ಅಗಸಿ ಐತಿ ಅಂತಂದ್ರೆ ಮತ್ತು ಅಗಸಿ ಕಟ್ಟೆಗೆ ಒಂದು 4-8 ಮಂದಿ ಕುಂತೆ ಕುಂತಿರ್ತಾರೆ ಹಿರಿಯರು. ಎಲ್ಲಿ ಹೋಗಿದ್ದು ಮಗ ಅಂತ ಕೇಳಿದರು. ಇವ ತನ್ನ ಗುಂಗನ್ಯಾಗ ತಾನೇ ಹೊಂಟಿದ್ದ, ಕರಿಗಡಬ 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 ಅನ್ಕೋತು ಹೊಂಟಿ ಬಿಟ್ಟಿದ್ದ. ಎಲ್ಲಿ ಹೋಗಿದ್ದು ಮಗ ಅಂತ ಕೇಳಿದ್ರು. ಸುಮ್ಮನೆ ಹಿಂಗೆ ಕೈ ಮಾಡವ, ಕರಿಗಡಬ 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 ಅನ್ಕೋತು ಹೊಂಟ. ಯಾವಾಗ ಊರ್ ಅಗಸಿ ಬಂತು, ಆ ಅಗಸಿಗೆ ಎಡಿವಿ, ಯಾಕೆ ಕೆಳಗ ಅಗಸಿ ಎಂಬುದು ನೋಡಿಲ್ಲವ, ಅಗಸಿಗೆ ಎಡವಿ ಹುಯ್ಕತ್ತ ಬಿದ್ದು ಬಿಟ್ಟ. ನಿಮಗೆ ಹೇಳ್ತೀನ್ರಿ, ಕರಿಗಡಬ ಹೋಯ್ತು, ಕರಿಗಡಬ ಹೋಯ್ತು, ಏನು ಬಂತ್ರಿ? ಕರಿಗಡಬ ಹೋಯ್ತು, ಹುಯ್ಕು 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 ಅನ್ಕೋತ ಹೊಂಟು ಬಿಟ್ಟ. ಯಾರು ಮಾತಾಡ್ಸಿದ್ರು ಮಾತಾಡಕ್ ತಯಾರಿಲ್ಲ ಊರೊಳಗ. ಹುಯ್ಕು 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 ಅನ್ಕೋತ ಮನೆಗೆ ಬಂದ. ಅವಾಗ ಹೆಂಡತಿ ಕೈಕಾಲು ಮುಖ ತೊಳ್ಕೊಳಕ್ಕೆ ಒಂದು ಚರಿಗೆ ನೀರು ಕೊಟ್ಲು. ಯಾಕ್ರಿ ಇಷ್ಟು ಲಘು ಬಂದ್ರಿ? ಏ ಅದೇನು ಹೇಳಬೇಡ, ಅದಕ್ಕೇನು ಬೇಕು ಕೇಳು, ಸಂತಿ ಬರೆದು ಕೊಡು, ಇವತ್ತು ಏನ್ಯಾಕಾಗಲ್ಲಕ್ಕ ನಾವು ಹೊಲಕ್ಕೆ ಹೋಗೋದಿಲ್ಲ, ನನಗೆ ಹುಯ್ಕು ಮಾಡಿ ಉಣಿಸ್ಬೇಕು.
ಪಾಪಿದು ಹೆಂಡತಿ ತಲೆ ಕೆರೆಕತ್ರಿ. ನಿಮಗೆ ಹೇಳ್ತೀನಿ, ಹುಯ್ಕಂದ್ರೆ ಏನದ ಗೊತ್ತೇ ಇಲ್ಲ ಹೆಂಡತಿಗೆ. ಅಲ್ರಿ, ಹುಯ್ಕಂದ್ರೆ ಏನಂತಾರ, ಎದಕ್ರಿ ಹುಯ್ಕಂದ್ರೆ ಏನ್ರಿ ಅಂತ ಕೇಳಿದಳು. ಇಲ್ಲ, ಅದು ಏನು ಹೇಳಕ್ ಹೋಗ್ಬೇಡ, ನಿಮ್ಮವ್ವ ಇವತ್ತು ನನಗೆ ಹುಯ್ಕ್ ಮಾಡಿ ಉಣಿಸಿದಳು, ನನಕ್ಕಿಂತ ನನ್ನ ಮಗಳು ಬಹಳ ಚಲೋ ಮಾಡ್ತಾಳ ಅಂತ ನಿಮ್ಮವ್ವ ಹೇಳ್ಯಾಳ, ಅದಕ್ಕೆ ಏನೇನು ಸಂತಿ ಬೇಕು ಹೇಳು, ಅಂಗಡಿಗೆ ಹೋಗಿ ನಾ ತಗೊಂಡು ಬರ್ತೀನಿ, ಬರೆದು ಕೊಡು, ಇವತ್ತು ಹುಯ್ಕ್ ಮಾಡಿ ಉಣಿಸ್ಬೇಕು ನೀನು. ಅಲ್ರಿ, ಹುಯ್ಕಂದ್ರೆ ಏನು ನನಗೆ ಗೊತ್ತಿಲ್ಲ ಅಂತ ಪಾಪ ಹೆಂಡತಿ ಅಂತದ. ಅವಾಗ ಇವನ ಸಿಟ್ಟು ಬಂತು. ನೋಡು, ಇವತ್ತು ನಾವು ಹೊಲಕ್ಕೆ ಹೋಗಂಗಿಲ್ಲ, ಎತ್ತಿಗೆ ಮೇವು ಹಾಕಂಗಿಲ್ಲ, ನೀರು ಕುಡಿಸಂಗಿಲ್ಲ, ಇವತ್ತು ನೀ ಹುಯ್ಕ್ ಮಾಡಿ ಉಣಿಸಿದ ಮೂಲಕ ನಾವು ಹೊರಗೆ ಬೀಳ್ತೀನಿ ಅಂದ. ಅಲ್ರಿ, ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ನೋಡು ಮಗಳ, ಗೋಡಿಗೆ ಹಾಕಿದ ಎಣ್ಣೆ ಹಚ್ಚಿದ ಬಾರ್ಕೋಲ್ ಅಂದ. ಮತ್ತೆ ಒಕ್ಕಲ್ತನ ಮನೆತನ, ಮನೆಯೊಳಗ ಎತ್ತುಗಳಿದ್ದು ಅಗ್ದಿ ತೊಗುಲಿನ ಬಾರ್ಕೋಲ ಎಣ್ಣೆ ಹಚ್ಚಿ ಗುಡ್ಡಕ್ಕೆ ಸಿಗಾಕಿದ್ದ. ನೋಡಲಿ ಬಾರ್ಕೋಲ್ ಅಂದ. ಅವಾಗ ಹೂಕಂದ್ರೆ ಏನ್ರಿ ನನಗೆ ಗೊತ್ತಿಲ್ಲ ಅಂತ ಪಾಪ ಹೆಂಡತಿ ಅಂತದ. ಗೊತ್ತಿಲ್ಲಂತೆ ಮಾಡಿ ಉಣಸುದು ಬರ್ತದ ಬಾ ಅಂತ ತಿಳ್ಕೊಂಡು ನೀ ಗೊತ್ತಿಲ್ಲಂತ ಹ್ಯಾಂಗಂತೆ ಅಂತ ತಿಳ್ಕೊಂಡು ಬಾರ್ಕೋಲ್ ತೊಗೊಂಡು ಹೊಡ್ಯಕ್ಕೆ ಚಾಲು ಮಾಡಿಬಿಟ್ಟ. ಇದು ನೆಲಕ್ಕೆ ಬಿದ್ದ ಹೆಂಡತಿ ವಿಲಿ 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 ಒದ್ದಾಡ್ಲಿಕ್ಕತ್ತು. ನಿಮಗೆ ಹೇಳ್ತೀನ್ರಿ, ಎಣ್ಣೆ ಹಚ್ಚಿದ ಬಾರ್ಕೋಲ್ ಏಟು ಬಿದ್ದು ಅಂದ್ರೆ ಅದು ಹೊಡೆಸ್ಕೊಂಡವರಿಗೆ ಗೊತ್ತು. ನೀವೇನು ಯಾರು ಆ ರೀತಿ ಒಳಗೆ ಹೋಗಿಲ್ಲ ಅಂತ ನನಗನ್ನಿಸ್ತದೆ. ಬಾರ್ಕೋಲ್ ಏಟು ಯಾರೂ ತಿಂದಿಲ್ಲ. ನಿಮಗೆ ಹೇಳ್ತೀನಿ, ಪಾಪದ ಹೆಂಡತಿ ಅಳಲಿಕತ್ತು. ಎಲ್ಲಿ ಬಾರ್ಕೋಲ್ ತಗೊಂಡು ಹೊಡೆದಿದ್ನಲ್ಲ, ಎಲ್ಲಿ ಬಾರ್ಕೋಲ್ ತಗೊಂಡು ಹೊಡೆದಿದ್ನಲ್ಲ, ಅಲ್ಲೆಲ್ಲ ಮೈ ಎಂಬುದು ಹ್ಯಾಂಗಂದ್ರ ಉಬ್ಬಿ ಬಿಟ್ಟಿತ್ತು. ಮೈ ತುಂಬ ಬಾಸುಂಡೆಗಳು ಎದ್ದು ಬಿಟ್ಟಿದ್ದು. ಯಾವಾಗ ಮೈ ತುಂಬ ಬಾಸುಂಡೆ ಅಂತೀರ ಏನೋ ದರಿ ಅಂತೀರಿ ನೀವು ಈ ಕಡೆ? ಬಾಸುಂಡಿನೇ ಅಂತೀರಲ್ಲ. ಯಾವಾಗ ನಿಮಗೆ ಹೇಳ್ತೀನಿ, ಬಾಸುಂಡೆಗಳು ಎದ್ದು ಬಿಟ್ಟಿದ್ದು. ಪಾಪ ಇವನ್ ಹೆಂಡತಿ ಅಳೋದು ನೋಡಿ ಪಕ್ಕದ ಮನೆ ಅಜ್ಜಿ ಕೈಯಾಗ ಕೋಲು ಹಿಡ್ಕೊಂಡು ಯಾಕೆ ಹೊಡ್ಯಕತ್ತೀಯೋ ನನ್ನ ಮೊಮ್ಮಗಳನ್ನ ಅಂತದು ಕೋಲೂರ್ಕೋತ್ ಬಂತು. ಅವಾಗ ಅವ ಅಂತಾನ, ನೋಡತ್ತಿ ನನಗೆ ಇದ್ರ ವಾದಿಸ್ತಾಳ, ಏನು ವಾದಿಸ್ಯಾಳ? ಏನು ಇಲ್ಲತ್ತಿ, ನಾನು ಊಟಕ್ಕೆ ಮಾಡಿ ಉಣುಸ್ ಅಂತ ಹೇಳಿದೆ, ಆಕಿ ಇಲ್ಲ ಅಂತಾಳ ಅಂದ. ಪಾಪ ಅದು ಮುದುಕಿ ಬಂದಿದ್ದು ಎಲ್ಲಿ ಬಾರ್ಕೋಲ್ ತೊಂಡು ಹೊಡೆದಿದ್ನಲ್ಲ ಅಲ್ಲಿ ಬಂದು ನೋಡಿದಳು. ಎಲ್ಲಿ ಹೊಡೆದಿದ್ದ ಅಲ್ಲಿ ದರಿ ಎದ್ದಿದ್ದವಲ್ಲ. ಅವಾಗ ಆ ಮುದುಕಿ ಅಂತದೆ, ನಿನ್ನ ಬಾಯಾಗ ಮಣ್ಣು, ನನ್ನ ಮೊಮ್ಮಗಳನ್ನ ಹ್ಯಾಂಗೆ ಹೊಡೆದಿದ್ರು ನೋಡು, ಎಲ್ಲಿ ಹೊಡೆದಿದ್ದಿ ಅಲ್ಲಿ ಮೈ ತುಂಬ ಹ್ಯಾಂಗಂದ್ರೆ ಕರಿಗಡಬ ಉಬ್ಬದಂಗೆ ಉಬ್ಬ್ಯಾವ ನೋಡು ಅಂತ ಮುದುಕಿ ಅಂದ್ಬಿಡ್ತು. ಹಾ, ಕರಿಗಡಬ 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 ಲಕ್ ಚಾಲು ಮಾಡಿಬಿಟ್ಟ ಇವ.
ಕರಿಗಡಬ ಕರಿಗಡಬಲ್ಲಕ್ಕೆ ಚಲೋ ಮಾಡ್ದ. ಅದಕ್ಕೆ ಹೇಳುವುದಕ್ಕೆ ಕಾರಣ ಇಷ್ಟೇ, ಹೇಳೋದೊಂದು ನಾವು ತಿಳ್ಕೊಳ್ಳೋದೊಂದಾದರೆ ಈ ಥರ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ ಒಂದು ಸಾರಿ ತಾವುಗಳೆಲ್ಲ ಜೋರಾಗಿ ಜೈಘೋಷ ಮಾಡ್ರಿ.